ಇದು ಪಿಂಪಲ್ ಕಲೆಗಳು ಹೋಗ್ಸೋಕ್ಕೆ ಹಾಗೂ ಪಿಂಪಲ್ಗಳು ಕೂಡ ಹೋಗ್ಸೋಕ್ಕೆ ತುಂಬ ಸಹಾಯಕಾರಿ ಇದು. ಇದು ವಾರದಲ್ಲಿ ಹೆಚ್ಚು ಅಂದರೆ ನಾನು ಬಳಸೋದು ಒನ್ ಟೈಮ್ ಅಷ್ಟೇ, 1ರಿಂದ 2 ಟೈಮ್ ಬಳಸ್ಬೋದು ಅಂತ ಹೇಳ್ತಾರೆ. ಆಲಮ್ ಕಲ್ಲು ಅತಿ, ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋದಲ್ಲಿ ಹೇಳಿದ್ದೀನಲ್ಲ, ಅತಿ ಆದರೆ ಒಳ್ಳೆಯದಲ್ಲ ಇದು. ಇವಾಗ ನೋಡೋಣ, ನಾನು ಜೇನುತುಪ್ಪ ತೊಗೊಂಡಿದ್ದೀನಿ, ಗ್ಲಿಸರಿನ್ ತೊಗೊಂಡಿದ್ದೀನಿ, ಆಲಮ್ ಕಲ್ಲು, ಅದ್ರ ಜೊತೆ ಒಂದು ಜಾಯಿಕಾಯಿ ಹಾಗೆ ಅರಿಶಿನನೂ ಕೂಡ ತೊಗೊಂಡಿದ್ದೀನಿ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಜೇನುತುಪ್ಪ, ಅರಿಶಿನ, ಗ್ಲಿಸರಿನ್, ಆಲಮ್ ಕಲ್ಲು ಹಾಗೆ ಜಾಯಿಕಾಯಿ. ಮೊದಲು ನಾನು ನೋಡಿ ಜೇನುತುಪ್ಪನ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ. ನಿಮ್ಮ ಮುಖಕ್ಕೆ ಎಷ್ಟು ಬೇಕು ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ, ಅಷ್ಟು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಕ್ಕೆ ತೊಗೊಳ್ಳಿ. ಜಾಯಿಕಾಯಿ ನಾನು ಆಲ್ರೆಡಿ ಯೂಸ್ ಮಾಡಿ ಮಾಡಿ ಅರ್ಧ ಉಳ್ಕೊಂಡಿದೆ ಇವಾಗ. ಈ ಪೇಸ್ಟು ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಪಕ್ಕ 100% ಆಗಿ ಪಿಂಪಲ್ ಎಷ್ಟೇ ಊತ ದಪ್ಪ ಆದರೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಬಂಗು ಕೂಡ ಹೋಗ್ಸತ್ತೆ ಇದು. ಬಟ್ ಯಾವುದಕ್ಕೆ ಬಳಸೋದಾದರೂ ಮಿತಿಯಾಗಿ ಬಳಸಬೇಕು ಇದನ್ನು. ನೋಡಿ, ಜೇನುತುಪ್ಪದ ಜೊತೆಗೆ ನಾನು ಜಾಯಿಕಾಯಿನ ಚೆನ್ನಾಗಿ ಇದು ರಬ್ ಮಾಡಿದ್ದೀನಿ. ಜಾಯಿಕಾಯಿ ಕೂಡ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಸ್ಕಿನ್ನು ಉರಿ ಬಂದುಬಿಡುತ್ತೆ. ಸ್ವಲ್ಪ ನಾನು 10-15 ರೌಂಡ್ ತಿರುಗಿಸಿದ್ದೀನಿ ಅಷ್ಟೇ. ನೀವು ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಜಾಯಿಕಾಯಿ ರಬ್ ಮಾಡಿದ್ದು ಇವಾಗ ಬಿಟ್ಕೊಂಡಿದೆ. ಇದರ ಜೊತೆಗೆ ನಾನು ಆಲಮ್ ಕಲ್ಲನ್ನ ರಬ್ ಮಾಡ್ತಾಯಿದ್ದೀನಿ. ಆಲಮ್ ಕೂಡ ಅಷ್ಟೇ, ನಿಮ್ಮ ಸ್ಕಿನ್ನಿಗೆ ಇದು ರಬ್ ಮಾಡಿ ಸ್ಕಿನ್ನಿಗೆ ಹಚ್ಚುವಾಗ ಸ್ವಲ್ಪ ತರಿ ತರಿ ಥರ ಅನಿಸುತ್ತೆ ಅಷ್ಟು. ಒಂದು ಇದು ಕೂಡ ಅಷ್ಟೇ, 10ರಿಂದ 20 ರೌಂಡ್ ರಬ್ ಮಾಡಿದ್ರೆ ಸಾಕು. ನೋಡಿ, ಇದು ನಿಮಗೆ ರಬ್ ಆಗಿದೆಯೋ ಇಲ್ಲವೋ ಅಂತ ಗೊತ್ತಾಗೋದು ಸ್ವಲ್ಪ ವೈಟ್ ವೈಟ್ ವೈಟ್ಗೆ ಕಾಣುತ್ತೆ, ನೋಡಿಕೊಂಡು ರಬ್ ಮಾಡಿ. ಇದು ಮುಖಕ್ಕೆ ಹಚ್ಚೋದ್ರಿಂದ ಅದೇ ಹೇಳಿದ್ನಲ್ಲ, ಸ್ಕಿನ್ನು ಶೈನ್ ಬರೋದು ನಿಜ, ಪಿಂಪಲ್ ಕಡಿಮೆ ಆಗೋದು ನಿಜ, ಹಾಗೆ ಬ್ಯಾಕ್ಟೀರಿಯಾಗಳು ನಾಶ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ನಿಜ ಅದು, ಬಟ್ ಅತಿ ಆಗಬಾರ್ದು ಅಂತ ಹೇಳ್ತಾರೆ. ಗ್ಲಿಸರಿನ್ ಕೂಡ ಮುಖಕ್ಕೆ ತುಂಬ ಒಳ್ಳೆಯದು, ಶೈನ್ ಬರುತ್ತೆ. ಅದು ಕೂಡ ಅಷ್ಟೇ, ನಾನು ಒಂದು 4 ಹನಿ ಹಾಕಿದ್ದೀನಿ ಅಷ್ಟೇ. ಹಾಗೆ ಇದಕ್ಕೆ ಅರಿಶಿನ ಕೊನೆಯಲ್ಲಿ ಹಾಕ್ತಾಯಿದ್ದೀನಿ, ಯಾಕಂದರೆ ಮೊದಲೇ ಅರಿಶಿನ ಹಾಕ್ಬಿಟ್ರೆ ಆಲಮೆಲ್ಲ ಉಜ್ತೀನಲ್ಲ, ಸುಮ್ಮನೆ ಆಲಮ್ ಕಲರ್ ಚೇಂಜ್ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ. ಇದಿಷ್ಟು ಹಾಕಿಬಿಟ್ಟು ಇನ್ನೊಂದ್ಸಲಿ ಜಾಯಿಕಾಯಿಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಯಿಕಾಯಿ ಮತ್ತೆ ಯಾಕೆ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ ಇದು ಮಿಕ್ಸ್ ಮಾಡೋ ಪರ್ಪಸ್ಗೆ ಅಷ್ಟೇ.
ನೋಡಿ, ಆಗಿದೆ ಇದು. ಇದನ್ನು ಅಪ್ಲೈ ನೀವು ಮುಖಕ್ಕೆ ಕಲೆ ಇರೋ ಕಡೆ ಅಷ್ಟೇ ಹಚ್ಚಬೇಕಂತಿಲ್ಲ. ಆಲಮ್ನ ಕಮ್ಮಿ ಪ್ರಮಾಣದಲ್ಲಿ ಹಾಗೆ ಜಾಯಿಕಾಯಿನ ಕಮ್ಮಿ ಪ್ರಮಾಣದಲ್ಲಿ ಹಾಕಿಬಿಟ್ಟು ಫುಲ್ಲು ಮುಖಕ್ಕೆ ಅಪ್ಲೈ ಮಾಡ್ಬೋದು. ಅದೇ ಹಿರಿಯರು ಹೇಳ್ದಂಗೆ ಅತಿ ಆದರೆ ಅಮೃತನೂ ವಿಷ ಅನ್ನೋ ಥರ ಇದು ಆಲಮು ಜಾಸ್ತಿನೂ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ನಾವು ಕೆಲವೊಂದು ರೆಮಿಡಿಗಳು ನೋಡಿ ಹೆಂಗೆ ಬೇಕು ಹಾಗೆ ಡೈಲಿ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂದ್ಕೊಂಡು ಡೈಲಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದು ರಿಸಲ್ಟ್ ಸಿಗೋದಂತೂ ಪಕ್ಕಾ. ಇದು ಕ್ರಮೇಣ ನಿಮಗೆ ಡ್ರೈ ಸ್ಕಿನ್ ಆಗ್ತಾ ಬಂದುಬಿಡುತ್ತೆ. ಅದಕ್ಕೋಸ್ಕರ ವಾರಕ್ಕೆ ಒನ್ ಟೈಮ್ ಯೂಸ್ ಮಾಡಿ. ನನ್ನ ಅನುಭವ ಅಂದರೆ ವಾರಕ್ಕೆ ಒನ್ ಟೈಮ್ ಯೂಸ್ ಮಾಡಿದ್ರೆ ಸಾಕು ಇದು. ಅದು ಸ್ಕಿನ್ನಲ್ಲಿ ಕಲೆ ಇರೋರು ಮತ್ತು ಬಂಗಿರೋರು ಅಂಥವ್ರು ವಾರಕ್ಕೆ ಒನ್ ಟೈಮ್ ಯೂಸ್ ಮಾಡಿ. ನೋಡಿ, ಕಲ್ಲಲ್ಲಿ ಸ್ವಲ್ಪ ಉಳ್ಕೊಂಡಿದೆ ಅಲ್ಲ, ಅದು ಬಿಡೋದು ಬೇಡ. ಅದಕ್ಕೆ ನಾನು ಸ್ವಲ್ಪ ರೋಸ್ ವಾಟರ್ ಸ್ಪ್ರೇ ಮಾಡಿಕೊಂಡು ಅದು ಕೂಡ ತಗೋತಾ ಇದ್ದೀನಿ. ಇವಾಗ ಪೇಸ್ಟ್ ರೆಡಿ ಆಗಿದೆ ಅಲ್ವಾ, ಅಷ್ಟೇ. ಇದನ್ನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ನಿಮ್ಮ ಸ್ಕಿನ್ ಡ್ರೈ ಆಗ್ತಾ ಇದೆ ಅಂದರೆ ಅಷ್ಟೊತ್ತಿಗೆ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ, ಬಿಸಿ ನೀರು ಹಾಕಕ್ಕೆ ಹೋಗಬೇಡಿ. ನೋಡಿ, ರೋಸ್ ವಾಟರ್ ಹಾಕಿದ ಮೇಲೆ ನಾನು ಸ್ವಲ್ಪ ಒಂದೆರಡು ರೌಂಡು ತಿರುಗಿಸ್ತಾ ಇದ್ದೀನಿ. ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕು ಸ್ಕಿನ್ಗೆ ಅಂತ. ಏನು ಗೊತ್ತಾ ಫ್ರೆಂಡ್ಸ್, ಅಪ್ಲೈ ಮಾಡ್ತಿದ್ದಾಗಲೇ ನಾನು ವೀಡಿಯೋ ಸ್ಟಾರ್ಟ್ ಆಗಿದೆ ಅಂದ್ಕೊಂಡು ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನೋಡಿದ್ರೆ ವೀಡಿಯೋ ಸ್ಟಾರ್ಟ್ ಆಗಿರಲಿಲ್ಲ, ಅದಕ್ಕೋಸ್ಕರ ಫುಲ್ ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ವೀಡಿಯೋ ಲೆಂತ್ ಆಗೋದು ತಪ್ಪಿತು ಅಂತ ನೀವು ಅನ್ಕೋತೀರ, ಒಳ್ಳೆಯದೇ ಆಯಿತು ಬಿಡಿ. ನೋಡಿ, ಅಪ್ಲೈ ಮಾಡಿದ ಮೇಲೆ ನೀವು ಸ್ಕಿನ್ಗೆ ಫುಲ್ ಈ ರೀತಿ ಮಸಾಜ್ ಮಾಡಿ. ಆಲಮ್ನ ಜಾಸ್ತಿ ನೀವು ರಬ್ ಮಾಡಿದರೆ ಜಾಸ್ತಿ ಹೊತ್ತು ಈ ಥರ ರಬ್ ಮಾಡೋಕ್ಕೆ ಹೋಗಬೇಡಿ, ಅದು ತರಿ ತರಿ ಥರ ಇರುತ್ತಲ್ವ, ಸ್ವಲ್ಪ ಸ್ಕಿನ್ನು ಉರಿ ಉರಿ ಬರ್ಬೋದು. ಅದಕ್ಕೋಸ್ಕರ ಆಲಮ್ನ ಲೈಟಾಗಿ ಉಜ್ಜಿದ್ರೆ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೊಳ್ಳಿ. ನಾನು ಫುಲ್ ಮುಖಕ್ಕೆ ಹಚ್ತಾ ಇದ್ದೀನಿ. ನೋಡಿ, ಎರಡು ಕೆನ್ನೆಗೆ ನನಗೆ ಪಿಂಪಲ್ ಕಲೆ ಇರೋಕ್ಕೋಸ್ಕರ ನಾನು ಹಚ್ತಾ ಇರೋದು. ನಿಮಗೇನಾದರೂ ಮೂಗಿನ ಮೇಲೆ ಕೆನ್ನೆ ಮೇಲೆ ಬಂಗಿದ್ರೆ ಆಲಮ್ ಹಾಗೂ ಇದಿಷ್ಟು ಮಿಶ್ರಣನೂ ಕೂಡ ವರ್ಕ್ ಮಾಡುತ್ತೆ, ಬಂಗಿಗೂ ಕೂಡ ಇದು ಕಡಿಮೆ ಆಗುತ್ತೆ. ನನಗೆ ಮೂಗಿನ ಮೇಲೆ ಲೈಟಾಗಿ ಸ್ಟಾರ್ಟ್ ಆಗಿತ್ತು ಬಾಣಂತನದಲ್ಲಿ, ಇದರಿಂದ ಕಡಿಮೆ ಆಗಿದೆ. ನೀವು ಕೂಡ ಟ್ರೈ ಮಾಡ್ಬೋದು, ಯಾವುದೇ ಡೌಟ್ ಇಲ್ಲ. ಸ್ಕಿನ್ ತುಂಬಾ ಚೆನ್ನಾಗಿ ಆಗೋದಂತೂ ನಿಜ.
ಹಾಗೆ ಡೈಲಿ ಇದನ್ನು ಯೂಸ್ ಮಾಡೋಕ್ಕೆ ಹೋಗದೆ ವಾರಕ್ಕೆ ಒಂದಿನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಕೆಲವೊಬ್ಬರು ವೀಡಿಯೋಸ್ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರ್ತೀರ, ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye bye. Videos ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರ್ತೀರ, ಅಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye bye.